ನಮಸ್ಕಾರ ಎಲ್ಲರಿಗೂ, welcome to Preity's Silks. ಇವತ್ತಿನ ಕ್ರೇಪ್ ಸ್ಟಾಕ್ ಏನು ಬಂದಿದೆ ನಿಮಗೆ ವಿಡಿಯೋ ಮಾಡಿ ತೋರ್ಸೋಣ ಅಂತಲೇ ಬಂದಿದ್ದೀನಿ. ಇದು ಇವತ್ತಿನ ಸ್ಟಾಕ್, ಈಗ ಜಸ್ಟ್ ಬಂದಿರೋ ಸ್ಟಾಕ್ಸು. ಸೊ ತೋರಿಸ್ತಾ ಹೋಗ್ತೀನಿ. ಈ ಸ್ಟಾಕ್ಸ್ ಎಲ್ಲ ಪರ್ಚೇಸ್ ಮಾಡಬೇಕು ಅಂದರೆ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಆನ್ಲೈನ್ ಲೇಟ್ ಆಗುತ್ತೆ. ವೆಬ್ಸೈಟಲ್ಲಿ ಆದಷ್ಟು ಬೇಗ ಅಪ್ಲೋಡ್ ಮಾಡಿ ಅದನ್ನು ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಶುರು ಮಾಡೋಣ. ಫಸ್ಟ್ ಸ್ಯಾರಿ ಪ್ರೈಸ್ ರೇಂಜ್ ಈ ವಿಡಿಯೋಲಿ 7,000 to 10,000 ರೇಂಜ್ವರೆಗೂ ಇದೆ, ಡಿಫ್ರೆಂಟ್ ಪ್ರೈಸ್ ರೇಂಜಸ್. ಸೊ ಈಗ ಜಸ್ಟ್ ಸ್ಟಾಕ್ ಬಂದಿದೆ, ಬಾರ್ಕೋಡ್ ಹಾಕೋಕ್ಕೆ ತೆಗಿತಾ ಇದ್ದೀವಿ. ಸೊ ಹಾಗೇನೆ ನಿಮಗೂ ತೋರಿಸ್ತಾ ಇದ್ದೀನಿ ಏನೇನು ಬಂದಿದೆ, ಸೊ that ನೀವು ಪ್ಲ್ಯಾನ್ ಮಾಡ್ಕೋಬೋದು ಶಾಪ್ ವಿಸಿಟ್ ಮಾಡೋದಕ್ಕೆ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ಕೊತಿರೋದು. ಸೊ ಈ ಥರ ಎರಡು ಕಡೆಗೂ ಲೈನ್ಸ್ ಬಾರ್ಡರ್ಸ್ದು ಬಂದಿದೆ. ಇದು ಅಪ್ರಾಕ್ಸಿಮೇಟ್ಲಿ 80 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದು ಬಿಟ್ಟರೆ ಈ ಥರ ಚೆಕರ್ಡ್ ಪ್ಯಾಟರ್ನ್ ಬಂದಿದೆ, ಬೆಂಟೆಕ್ಸ್ ವಿತ್ ಚೆಕ್ಸ್ ಪ್ಯಾಟರ್ನ್, ಸೂಪರಾಗಿ ಕಾಣಿಸುತ್ತೆ. ಇದರಲ್ಲಿ ತುಂಬ ಎಲ್ಲದರಲ್ಲೂ ಕಲರ್ಸ್ ಬಂದಿದೆ. ಮಿನಿಮಮ್ 40 ಕಲರ್ಸ್, 50 ಕಲರ್ಸ್ ಇದೆ ಪ್ರತಿ ಒಂದು ಡಿಸೈನಲ್ಲೂ. ಸೊ ನೀವು ಆರಾಮಾಗಿ ಬಂದು ಪರ್ಚೇಸ್ ಮಾಡಿ. ನೆಕ್ಸ್ಟು ಈ ಥರ ಇದು ರಿಚ್ ಪಲ್ಲು ಬರುತ್ತೆ, ಪಲ್ಲು ರಿಚ್ ಬರುತ್ತೆ. ಇದು ಅರೌಂಡ್ 90 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದು ಬಿಟ್ಟರೆ ಈ ಥರ ಇದು 80 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದೆಲ್ಲ ಅಪ್ರಾಕ್ಸಿಮೇಟ್ ಆಗಿ 7-7,500 ರೇಂಜಲ್ಲಿ ಬರೋ ಅಂಥದ್ದು. ಸೊ ಇದು ಬಿಟ್ಟರೆ ಕಲರ್ಸ್ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ, ತುಂಬಾ ಯುನೀಕ್ ಕಲರ್ಸ್ ಬಂದಿದೆ ಈ ಥರದ್ದು. ಇದು ನೋಡಿ, ಇವಾಗ ಇದೊಂದೇ ಡಿಸೈನಲ್ಲಿ 47 ಸ್ಯಾರೀಸ್ ಜೋಡಿಸಿದ್ದೀವಿ, ಎಲ್ಲ ಡಿಫ್ರೆಂಟ್ ಕಲರ್ಸ್, ಡಿಫ್ರೆಂಟ್ ಕಾಂಬಿನೇಷನ್ಸ್. ಅದು ಬಿಟ್ಟರೆ ಇನ್ನು ಈ ಥರ ಬೆಂಟೆಕ್ಸ್ ಬಾರ್ಡರ್ಸ್ ಬಂದಿದೆ. ಸೊ ಇದು ಅಷ್ಟೇ, ಇದನ್ನು ನಿಮ್ಗೆ ಅರೌಂಡ್ 80 ಗ್ರಾಮ್ ಥಿಕ್ನೆಸ್ ಬರುತ್ತೆ. ನೆಕ್ಸ್ಟ್ ಈ ಥರ ವರ್ಟಿಕಲ್ ಸ್ಟ್ರೈಪ್ಸ್, ಇದು ಅರೌಂಡ್ 110-120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಅದು ಬಿಟ್ಟರೆ ಈ ಥರ ಚಿಕ್ಕ ಬಾರ್ಡ್ರ್ ಬೇಕಿದ್ರೆ ಅದು ಬಂದಿದೆ 90 ಗ್ರಾಮ್ ಥಿಕ್ನೆಸ್ಸಲ್ಲಿ, 80 to 90 gram thickness ಬರುತ್ತೆ. ಚೆಕರ್ಡ್ ಪ್ಯಾಟರ್ನ್ ಹೆವಿ ಚೆಕ್ಸಲ್ಲಿ ಪ್ರತಿಯೊಂದು ನಾನು ಹೇಳ್ತಾ ಇದ್ದೀನಲ್ಲ, ಕಲರ್ಸ್ ಇದೆ. ಸೊ ಇದರಲ್ಲೂ 42 ಕಲರ್ ಬಂದಿದೆ, 42 ಕಲರ್ಸ್. ನೆಕ್ಸ್ಟ್ ಇದು, ಇದರಲ್ಲೂ 42 ಕಲರ್ಸ್ ಬಂದಿದೆ. ಪ್ರತಿಯೊಂದು ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲದರಲ್ಲೂ ಆ್ಯಕ್ಚುಲ್ ಆಗಿ ಬಂದಿದೆ, ಯಾವುದು ನಾನು ಹೈಪ್ ಮಾಡ್ತಾ ಇಲ್ಲ, ನಿಜವಾಗ್ಲೂ ಬಂದಿರೋ ಅಂಥದ್ದು. ಸೊ ನೆಕ್ಸ್ಟ್ ಈ ಡಿಸೈನ್, ಸೊ ಇದರಲ್ಲೂ ಬಂದಿದೆ ಕಲರ್ಸ್. ಇದರೆಲ್ಲ ಅರೌಂಡ್ 25-30 ಕಲರ್ಸ್ ಬಂದಿದೆ. ಸಾಮಾನ್ಯ ಇದು ಆಫ್ ಸೀಸನ್, ಎಲ್ಲರಿಗೂ ಹೇಳ್ತಿರ್ತಾರೆ ವ್ಯಾಪಾರ ಡೌನು ಅಂತ, ಬಟ್ ನಮ್ಮಲ್ಲಿ ಯಾವಾಗಲೂ ಸ್ಟಾಕ್ಸ್ ಬರ್ತಾನೆ ಇರುತ್ತೆ, ಯಾವುದೂ ಹಳೆ ಸ್ಟಾಕ್ ಸಿಗೋದೇ ಇಲ್ಲ ನಿಮಗೆ. ನಾವು ಎಷ್ಟು ಸ್ಟಾಕ್ಸ್ ಪ್ರತಿ ಇದರಲ್ಲೂ ತರಿಸ್ಬೇಕು ಅಂದಾಗ ಸ್ಟಾಕ್ ಖಾಲಿ ಆದ್ರೇ ತರ್ಸೋಕ್ಕಾಗೋದು. ಸುಮ್ಮನೆ ತೊಗೊಂಡು ಸ್ಟಾಕ್ ಅಂತೂ ಮಾಡ್ಕೊಳಕ್ಕೆ ನಮಗೂ ಕಷ್ಟ ಆಗತ್ತೆ ಅವಾಗ. ನೆಕ್ಸ್ಟ್ ಇದೊಂದು ಡಿಸೈನ್ ಇದೆ ನೋಡಿ, ಚೆನ್ನಾಗಿದೆ. ನಾನು ಸುಮ್ಮನೆ ಮೇಲೆ ಯಾವ್ದು ಇದೆಯೋ ಅದನ್ನು ಮಾತ್ರ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಬಟ್ ಆ್ಯಕ್ಚುಯಲ್ ಆಗಿ ಸೂಪರ್ ಆಗಿರೋ ಕಲರ್ಸ್ ಬಂದಿದೆ. ಇದ್ರಲ್ಲಿ ಏನು ಡಿಫ್ರೆಂಟ್ ತೋರಿಸ್ತೀನಿ ನೋಡ್ತಾ ಇದ್ದೀನಿ, ಎಷ್ಟೊಂದಿದೆ. ವೈಟ್ ಯಾವುದ್ರಲ್ಲೂ ತೆಗ್ದಿಲ್ಲ. ಇದರಲ್ಲಂತೂ ಬರೋಬ್ಬರಿ 50 ಕಲರ್ ಬಂದಿದೆ, 50 colours in this particular design. ಅದನ್ನು ತೋರಿಸಿಲ್ಲ ಅಲ್ಲ ನಾನು.
ಇದು ಒಂದು ಚಿಕ್ಕ ಬಾರ್ಡ್ರ್ ಇದೆ. ಇದೆಲ್ಲ ಒಂದು 80 ಗ್ರಾಮ್ ಥಿಕ್ನೆಸ್ ಬರೋವಂಥದ್ದು. ಇದೆಲ್ಲ ಪ್ರೈಸ್ ಅಪ್ರಾಕ್ಸಿಮೇಟ್ ಆಗಿ ಒಂದು 7.5ರಿಂದ 10,500 ರೂಪಾಯಿ ರೇಂಜಲ್ಲಿ ಬರೋವಂಥದ್ದು. Pure Mysore crepe silk saree, silk mark certification ಒಂದಿಗೆ. ಸೊ ಇದೆಲ್ಲ ಜಸ್ಟ್ ಬಂದಿದೆ ಸ್ಟಾಕ್ಸ್, ಇನ್ ಒನ್ ಅವರಲ್ಲಿ ಶಾಪ್ಗೆ ಹೋಗುತ್ತೆ. ಸೊ ನೀವೇನಾರು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಹೆಂಗೋ ವೀಕೆಂಡ್ ಮಿಸ್ ಮಾಡಬೇಡಿ. ಆದಷ್ಟು ಬೇಗ ಬಂದು ನಿಮ್ಮ ಫೇವ್ರೆಟ್ ಕಲರ್ಸ್ನ ಪರ್ಚೇಸ್ ಮಾಡಿ. Thank you.